thiruchitrambalam. Om Shiva thiruchitrambalam.
thiruchitrambalam.
ಮನಸ್ಸಲ್ಲಿ ಎರಡೆರಡು ಗುಣ, ಒಂದು ಮಾಡು ಅನ್ನೋದು, ಇನ್ನೊಂದು ಬೇಡ ಅನ್ನೋದು, ಆ ಥರ. ಒಬ್ಬರ ಮೇಲೆ ತಪ್ಪು ಯೋಚನೆ ಬರುತ್ತೆ, ಅದು ತಪ್ಪು, ಆ ಥರ ಯೋಚನೆ ಮಾಡಬಾರ್ದು ಅಂತ ಇನ್ನೊಂದು ಯೋಚನೆ ಬರುತ್ತೆ ಗುರುದೇವ.
ಒಳ್ಳೆಯದು ಕೆಟ್ಟದು ಅಲ್ವಾ ಮನಸ್ಸಿನಲ್ಲಿ ಬರುವುದು.
ಒಳ್ಳೆಯದು ಕೆಟ್ಟದು. ಹಾಂ, ಹೌದು.
ಮನಸ್ಸಿನಲ್ಲಿ ಒಳ್ಳೆಯದು ಕೆಟ್ಟದು ಬರುವುದು ಹೇಗೆ? ಮನಸ್ಸು ಚಂಚಲ ಆದ ಕಾರಣ. ಮನಸ್ಸು ದೃಢವಾಗಿರಲಿ. ಒಳ್ಳೆಯದು ಅಂದರೆ ಒಳ್ಳೆಯದೇ ಅಂತ ನಂಬು, ಗಟ್ಟಿ ಹಿಡಿಯೋದನ್ನು ಬಿಡಬೇಡ. ಒಳ್ಳೆಯದು ಕೆಟ್ಟದ್ದು ಅಂತೇಳಿ ಆಗುವುದು ಹೇಗೆ? ನಮ್ಮ ಒಳಗೆ ಮನಸ್ಸಿನಲ್ಲಿ ಅಂತ ಚಿಂತನೆ ಬರುವುದು ಹೇಗೆ? ಈಗ ಒಂದು ವಿಚಾರ ನಮ್ಮ ಒಳಗೆ, ಯಾವುದೋ ಒಂದು ವಿಚಾರ ನಮ್ಮ ಒಳಗೆ ಸೃಷ್ಟಿಯಾಗಿಕೊಳ್ಳಬೇಕು ಅಂತ ಆದರೆ ನಮ್ಮ ಒಳಗೆ, ಅರ್ಥ ಆಗ್ತಾ ಹೇಳೋದು, ಅದು ಎಲ್ಲಿಂದ ಸೃಷ್ಟಿಯಾಗ್ತದೆ?
ಹಾಂ.
ಹೊರಗಿನಿಂದ ಸೃಷ್ಟಿಯಾಗ್ತದಲ್ವ? ನಮ್ಮ ಸುತ್ತಲಿಂದ ಸೃಷ್ಟಿಯಾಗ್ತದೆ, ಹೌದಲ್ವ?
ಹ್ಞೂ.
ಸುತ್ತಲಿನವರು ಹೇಳುವ ವಿಚಾರ ನಮ್ಮ ಒಳಗೆ ಹೋಗುವ ಕಾರಣದಾನೆ ಇದು ಸರಿಯಾ ತಪ್ಪ, ಅವರು ಹೇಳಿದ್ದು ಸರಿಯಾಗಿರ್ಬೋದು, ನಾನು ಮಾಡೋದು ತಪ್ಪಾಗಿರ್ಬೋದು, ಅವರು ಎಂಬ ವಿಚಾರ ಇಲ್ಲದೆ ನೀನು ಮಾತ್ರ ಅಲ್ವ?
ಹ್ಞೂ. ಹೌದು.
ಈಗ ಒಂದು ಗುರುಗಳ ಹತ್ರ ಹೋಗ್ತೀನಿ ನೀನು, ಒಂದು ಉದಾಹರಣೆ, ಇಲ್ಲಿಗೆ ಬರ್ತಿ, ಒಂದು ರಜೆ ಮಾಡಿ ಬರ್ತಿ, ಒಂದು 5 ದಿವಸ ರಜೆ ಮಾಡ್ತಿ, ಒಂದು ಉದಾಹರಣೆ ಹೇಳೋದು, ಒಂದು 10 ದಿವಸ ರಜೆ ಮಾಡ್ತಿ. ಆಗ ಏನು ಹೇಳ್ತಾರೆ ಸಮಾಜದಲ್ಲಿ? ಇವನಿಗೇನು ಬುದ್ಧಿ ಉಂಟಾ ಅಲ್ವಾ? ಇವನಿಗೇನು ಬುದ್ಧಿ ಉಂಟಾ? 10 ದಿನ ರಜೆ ಮಾಡಿ ಎಲ್ಲ ಈಗ ಕೂತ್ಕೊಂಡಿದ್ದಾನೆ ಆಶ್ರಮದಲ್ಲಿ, ಕೆಲಸ ಮಾಡಿದರೆ ಏನಾಗ್ತಿದೆ, 4 ಕಾಸು ಬರಲಿಕ್ಕಿಲ್ಲ ಆಯಿತಾ? ಈಗಿನ ಕಾಲದಲ್ಲಿ ಇದೆಲ್ಲ ನಂಬುವುದು ಸರಿಯಾ ಎಂಬ ವಿಚಾರ ಎಲ್ಲ ಬರ್ತದೆ. ಅನೇಕ ರೀತಿಯ ವಿಚಾರಗಳು. ಯಾವುದೋ ಒಂದು ರೀತಿಯಲ್ಲಿ ನಿನ್ನ ಸೇವೆ ನೀನು ಮಾಡ್ತಾ ಇರ್ತಿ, ಎಲ್ಲವನ್ನು ಮರೆತು ನಿನ್ನ ಫೋನೆಲ್ಲ ಸ್ವಿಚ್ ಆಫ್ ಮಾಡಿ ಒಂದು ಕಡೆ ದೂರದಲ್ಲಿಟ್ಟು ನೀನು ಸೇವೆ ಮಾಡ್ತಾ ಇರ್ತಿ. ಎಲ್ಲ ಸೇವೆ ಎಲ್ಲ ಆಯಿತು. ಒಂದು ರಾತ್ರಿ ಹೊತ್ತಿನಲ್ಲಿ ಫೋನ್ ನೋಡುವ ಅಂತೇಳಿ ಫೋನ್ ನೋಡುವಾಗ 1000 ಮೆಸೇಜ್ ಇರ್ತದೆ, 1000 ಕಾಲ್ ಇರ್ತದೆ ಅಲ್ವಾ? ಸರಿಯಪ್ಪ, ಏನೋ ಕಾಲ್ ಮಾಡಿದರೆ ಮಾತಾಡುವ ಅಂತ ಮಾತಾಡ್ತಿ. ಆಗ ಅಲ್ಲಿಂದ ಬರ್ತದೆ ವಿಚಾರ ಅಲ್ವಾ?
ಹ್ಞೂ.
ಏನು ಬರ್ತದೆ, ಯಾವಾಗ ಬರೋದು, ಎಷ್ಟು ದಿನ ಆಯಿತು, ಕೆಲಸ ಇಲ್ವಾ, ಏನು ಅಲ್ಲಿ ಕೂತ್ಕೊಂಡ್ರೆ ಸಂಪಾದನೆ ಆಗ್ತದ, ಎಲ್ಲ ವಿಚಾರ ಬರ್ತದೆ ಅಲ್ವಾ?
ಹೌದು.
ಆಗ ಹೊರಗಿಂದ ಬಂದ ಕಾರಣ ಅದನ್ನು ನೀನು ಆಲೋಚನೆ ಮಾಡೋದು. ನಿನ್ನ ಒಳಗೆ ಇದ್ದರೆ, ನೀನಾಗಿ ಇದ್ದರೆ ಆಲೋಚನೆ ಮಾಡ್ತೀಯಾ?
ನಿನ್ನ ಮನಸ್ಸು ನಿನ್ನ ಹಿಡಿತದಲ್ಲಿದ್ದರೆ ಇನ್ನೊಬ್ಬರ ಯೋಚನೆಗಳು ನಿನ್ನ ಮನಸ್ಸನ್ನು ಮುಟ್ಲಿಕ್ಕುಂಟಾ? ನಿನ್ನ ಬುದ್ಧಿಯನ್ನು ಮುಟ್ಲಿಕ್ಕುಂಟಾ? ಇಲ್ಲ ಅಲ್ವೋ? ತನ್ನಂಬಿಕೆ ಇಲ್ಲದ ಕಾರಣ ಮನಸ್ಸು ಚಂಚಲವಾಗುವುದು. ತನ್ನಂಬಿಕೆ ಯಾರಿಗೊಬ್ಬರಿಗುಂಟು ಅವನನ್ನೇನು ಮಾಡಲಿಕ್ಕಾಗುವುದಿಲ್ಲ. ಏನು ನಿರ್ಧಾರವನ್ನು ಮಾಡಿದ್ದಾನೆ ಅದನ್ನು ಅವನು ಮಾಡಿಯೇ ಮುಗಿಸ್ತಾನೆ. ತನ್ನಂಬಿಕೆ ಇದ್ದವನು ಅವನು ಯಾರ ಮಾತನ್ನು ಕೇಳಲಿಕ್ಕೆ ಹೋಗುವುದಿಲ್ಲ. ಅವನು ಅವನ ಮನಸ್ಸಾಕ್ಷಿಯ ಮಾತನ್ನು ಮಾತ್ರ ಅವನು ಕೇಳ್ತಾನೆ. ಅರ್ಥ ಆಗ್ತಾ ಹೇಳೋದು?
ಹೌದು ಗುರುಜಿ.
ಇವತ್ತು ಪ್ರಪಂಚ ಕೆಟ್ಟೋಗ್ಲಿಕ್ಕೆ ಕಾರಣ ಏನು ಅಂತ ಹೇಳಿದರೆ ಅವರಿವರ ಮಾತು ಕೇಳಿ, ಹೊರಗಿನಿಂದ ಮಾತು ಕೇಳಿ ಪ್ರಪಂಚ ಕೆಟ್ಟೋಗ್ಲಿಕ್ಕೆ ಕಾರಣ. ಇದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು. ನಿಮ್ಮ ಒಳಗೆ ಒಂದು ಜ್ಞಾನ ಉಂಟು, ಅದರ ಹತ್ರ ಯಾವಾಗಲೂ ಮಾತಾಡಲಿಕ್ಕೆ ಪ್ರಯತ್ನ ಪಡಿ. ನಿಮಗೆ ಏನು ಅನಿಸ್ತದೆ, ನಿಮ್ಮ ಮನಸ್ಸಾಕ್ಷಿ ಏನು ಹೇಳ್ತದೆ, ಅದನ್ನು ಗಟ್ಟಿಯಾಗಿ ಹಿಡ್ಕೊಳ್ಳಿ. ನಿಮಗೆ ಸರಿ ಇದ್ದ ವಿಚಾರ ಎಲ್ಲರಿಗೂ ಸರಿ ಇರಬೇಕಾಗಿಲ್ಲ. ಅವರಿಗೆ ಸರಿ ಇರುವ ವಿಚಾರ ನಮಗೆ ಸರಿಯಾಗಿರಬೇಕು ಅಂತಿಲ್ಲ. ಅವರವರಿಗೆ ಯಾವುದು ಸರಿಯೋ, ಅವರವರ ಅಂತರಾತ್ಮ, ಅವರವರ ಮನಸ್ಸಾಕ್ಷಿ ಯಾವುದನ್ನು ಸರಿ ಅಂತ ಹೇಳ್ತದೋ ಅದನ್ನು ಗಟ್ಟಿಯಾಗಿ ಹಿಡ್ಕೊಳ್ಳಿ. ಒಂದಲ್ಲ ಒಂದು ದಿನ ನಿಮ್ಮ ಜೀವನದಲ್ಲಿ ನೀವು ಕಂಡ ಕನಸು ನನಸಾಗ್ತದೆ. ಅರ್ಥ ಆಯ್ತು ಹೇಳಿದ್ದು?
ಹಾಂ,
ಉತ್ತರ ಸಿಕ್ಕಿತ?
ಸಿಗ್ತದೆ ಗುರುಜಿ.
ಶುಭವಾಗಲಿ. thiruchitrambalam. ನಮಃ ಶಿವಾಯ.
thiruchitrambalam.